ನನ್ನ ಬೆನ್ನ ಹಿಂದೆ ಏನು ನಡೀತಾ ಇದೆ ಅಂತಲೂ ನನಗೆ ತೋಚ್ತಾ ಇಲ್ಲ. ಹೀಗಿರುವಾಗ ನನಗೆ ಸಹಾಯ ಮಾಡ್ತೀನಿ, ನನ್ನ ಜೊತೆ ನಿಲ್ತೀನಿ ಅಂದೋರ್ನ ನಾನು ನಂಬಲೇಬೇಕಲ್ವಾ ಅಮ್ಮ? ಅದಕ್ಕೋಸ್ಕರನಾದರೂ ನಾನು ಕೋರ್ಟಿಗೆ ಹೋಗಲೇಬೇಕು, ಹೋಗ್ತೀನಿ.
ನೀನು ಕೋರ್ಟ್ಗೆ ಹೋಗ್ಬೇಡ ಅಂತ ನಾನು ಹೇಳ್ತಾ ಇಲ್ಲಮ್ಮ. ಆದರೆ ನೀನು ಕೋರ್ಟ್ಗೆ ಹೋದ್ಮೇಲೆ ಅಲ್ಲಿ ಏನು ಆಗುತ್ತೆ ಅನ್ನೋದನ್ನ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡು Urmila, ನಮ್ಮಿಬ್ರು ಉದ್ದೇಶ ಒಂದೇ, ಆದರೆ ನಾವಿಬ್ರು ಹೋಗ್ತಾ ಇರೋ ದಾರಿ ಮಾತ್ರ ಬೇರೆ ಬೇರೆ ಅಷ್ಟೆ. ನೋಡಮ್ಮ, ನೀನೊಂದು ಕೆಲಸ ಮಾಡು, ಸುಮ್ಮನೆ ನೀನು ನನ್ನ ದಾರಿಗೆ ಬಂದ್ಬಿಡು, ಆಗ ಬೇಗ ಒಳ್ಳೆ ಫಲಿತಾಂಶನ ನೋಡ್ಬೋದು.
ಅಮ್ಮ, ನೀವು ಏನು ಹೇಳಕ್ಕೆ ಹೊರಟಿದ್ದೀರ ಅಂತ ನನಗೆ ಗೊತ್ತಿದೆ. ನಾನು ನನ್ನ ಮಾತಿಗೆ ಬದ್ಧಳಾಗಿದ್ದೀನಿ. ನನಗೆ ಬೇರೆಯವ್ರ ದಾರಿಲಿ ಹೋಗಿ ಅಭ್ಯಾಸ ಇಲ್ಲ. ನೀವು ನಿಮ್ಮ ದಾರಿಲಿ ಪ್ರಯತ್ನ ಪಡಿ, ನಾನು ನನ್ನ ದಾರಿಲಿ ಪ್ರಯತ್ನ ಪಡ್ತೀನಿ. ಇಬ್ಬರಲ್ಲಿ ಯಾರಿಂದ ಸಾಮ್ರಾಟ್ ಅವ್ರನ್ನ ಬಿಡಿಸೋದಕ್ಕೆ ಸಾಧ್ಯ ಆದರೂ ಆಗಲಿ. ಆದರೆ ನೀವು ಪಂಡಿತರ ಮುಖಾಂತರ ಹೋಗೋಣ, ಅವ್ರ ಸಹಾಯ ಪಡ್ಕೊಂಡು ಸಾಮ್ರಾಟ್ ಅವ್ರನ್ನ ಬಿಡ್ಸೋಣ ಅಂತ ಮಾತ್ರ ಹೇಳ್ಬೇಡಿ. ಯಾಕಂದ್ರೆ ನಾನು ನನ್ನ ನಂಬ್ತೀನಿ, ನನ್ನ ಪ್ರಯತ್ನ ನಂಬ್ತೀನಿ, ನಿಮ್ಮ ಪಂಡಿತರನ್ನಲ್ಲ.
Urmila, ನೀನು ಹೇಳಬೇಕಾದ್ದೆಲ್ಲ ಹೇಳಾಯ್ತಲ್ಲಮ್ಮ, ಜಾಸ್ತಿ ತಲೆ ಕೆಡಿಸ್ಕೊಬೇಡ, ಹೊರಡು ನೀನು, ಎಲ್ಲ ಒಳ್ಳೇದಾಗುತ್ತೆ.
ಸರಿಯಪ್ಪ, ಬರ್ತೀವಿ.
ನಾನು ಎಷ್ಟು ಹೇಳ್ತಾ ಇದ್ರು ಹೇಗೆ ಹೋಗ್ತಾ ಇದ್ದಾಳೆ ಅಲ್ಲ, ನಿಮ್ಗೆ ಯಾರಿಗೂ ನನ್ನ ಉದ್ದೇಶ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ.
ಅರ್ಥ ಆಗ್ತಾ ಇಲ್ಲ ಅಂತ ಯಾಕೆ ಅನ್ಕೋತೀಯ? ನಿನ್ನಿಂದ ನೀನು ಪಂಡಿತರಿಂದ ಏನೂ ಆಗಲ್ಲ ಅಂತ ಹೇಳ್ತಾ ಇದ್ದೀವಿ. ಮೊದಲು ನೀನು ಅದನ್ನು ಅರ್ಥ ಮಾಡ್ಕೋ.
ಮಗಳೇ, ಅಳಿಯಂದ್ರು.
ನಮಸ್ಕಾರ ಟೀಚರ್. ನಮಸ್ಕಾರ ಮಾಡಿದ್ರೆ ಪ್ರತಿ ನಮಸ್ಕಾರ ಮಾಡೋದು ನಮ್ಮ ಸಂಸ್ಕಾರ ಟೀಚರ್. ನೀವೇನು ಇಷ್ಟೊಂದು ದುರಾಂಕಾರದಲ್ಲಿ ನಿಂತ್ಬಿಟ್ಟಿದ್ದೀರಲ್ಲ, ಒಂದ್ಸಲ ಎರಡೂ ಕೈ ಎತ್ತಿ ಮುಗಿಬೇಕಲ್ವ ನನಗೆ?
ನಿಮ್ಮನ್ನ ನೀವು ತಿರುಪತಿ ವೆಂಕಟೇಶ್ವರನೋ ಧರ್ಮಸ್ಥಳದ ಮಂಜುನಾಥನೋ ಅನ್ಕೊಂಡ್ಬಿಟ್ಟಿದ್ದೀರಾ ಸರ್?
ಅನ್ಕೊಳ್ಳಿ. ಪಾಪ ನಿಮ್ಮ ಗಂಡನ ಪ್ರಾಣ ತೆಗಿದೆ ಕಾಪಾಡ್ತಿದ್ದೀನಲ್ಲ ನಾನು. ನಾನು ಒಂದು ರೀತಿ ದೇವ್ರೆ.
ನೀವು ನನ್ಗೆ ದೇವ್ರ ತರ ಇರ್ಲಿ, ಪೊಲೀಸ್ ತರನೂ ಕಾಣಿಸ್ತಾ ಇಲ್ಲ.
ಮತ್ತೆ
ನಮ್ ರೌಡಿ ಯಜಮಾನ್ರು ಹಿಂದೆ ಮುಂದೆ ಓಡಾಡೋ ಬಾಡಿಗಾರ್ಡ್ ತರ ಕಾಣಿಸ್ತಾ ಇದ್ದೀರಾ.
ಏನು, ನಾನು ನಿನ್ನ ಕಣ್ಣಿಗೆ ಬಾಡಿ ಗಾರ್ಡ್ ಥರ ಕಾಣಿಸ್ತಿದ್ದೀನ?
ಎಕ್ಸ್ಕ್ಯೂಸ್ ಮೀ ಇನ್ಸ್ಪೆಕ್ಟರ್, ನಿಮ್ಮ ಮಾತನ್ನ ಕರೆಕ್ಷನ್ ಮಾಡ್ಕೊಳ್ಳಿ. ಅದು ನಿನ್ನ ಕಣ್ಣಿಗೆ ಅಲ್ಲ, ನಿಮ್ಮ ಕಣ್ಣಿಗೆ ಅಂತ ಹೇಳಿ.
ಹೆಣ್ಣು ತಾಯಿ ಅನ್ನೋ ಮಣ್ಣಲ್ಲಿ ಹುಟ್ಟಿರೋ ಜನ ಕಾಣೋ ನಾವು. ಇಂಥ ಜಾಗದಲ್ಲಿ ನಿಂತ್ಕೊಂಡು ಹೆಣ್ಣಿಗೆ ಅಗೌರವ ತೋರಿಸ್ತೀಯ?
ಏಯ್, ನೀನೀಗ ಕೈದಿ ಅನ್ನೋದನ್ನ ಮರಿಬೇಡ.
ಆದ್ರೆ ಏನು? ಆ Urmila ನನ್ನ ಹೆಂಡತಿ. ಅವಳ ಬಗ್ಗೆ ಮಾತಾಡುವಾಗ ನಾಲ್ಗೆ ಹರಿ ಬಿಟ್ರೆ ಕತ್ತರಿಸಾಕ್ತೀನಿ.
ತುಂಬ ಹಾರಾಡ್ತಿದ್ಯಾ ನೀನು, ಪರ್ಮನೆಂಟಾಗಿ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡ್ಬಿಡ್ತೀನಿ.
ಟ್ರೈ ಮಾಡಿ ಇನ್ಸ್ಪೆಕ್ಟರ್. ನನ್ನ ಗಂಡನ ನಾನು ಹೊರಗೆ ಕರ್ಕೊಂಡು ಹೋಗೇ ಹೋಗ್ತೀನಿ.
ಸ್ಟೇಷನಿಂದನೇ ಕರ್ಕೊಂಡು ಹೋಗ್ತೀನಿ ಅಂದೆ, ಕರ್ಕೊಂಡು ಹೋದ್ಯಾ? ಈಗಲೂ ಹೇಳ್ತೀನಿ ಕೇಳಿಸ್ಕೊ, ನಿನ್ನ ಗಂಡ ನಿಮ್ಮ ಮನೆಗೆ ಬರೋದೇ ಹೆಣವಾಗಿ.
ನಿಮ್ಮ ಮಾತಲ್ಲಿ ಕಾನ್ಫಿಡೆನ್ಸ್ ಇಲ್ಲ, ಕಾಮಿಡಿ ಕಾಣ್ತಾ ಇದೆ ನನಗೆ.
ಹೌದಾ? ನಿನಗೂ ನಿನ್ನ ಗಂಡಂಗಿರೋ ಕೊಬ್ಬಗಾದ್ರೂ ನಾನು ಇವನನ್ನ ಸುಮ್ಮನೆ ಬಿಡಲ್ಲ. ನೀನು ನಿನ್ನ ದಾರಿಲಿ ಇವನನ್ನ ಹೇಗೆ ಬಿಡ್ಸಕ್ಕೆ ಪ್ರಯತ್ನ ಪಡ್ತೀಯೋ ಪಡು, ನಾನು ಇವನನ್ನ ಹೇಗೆ ಸಿಗಾಕ್ಸಕ್ಕೆ ಪ್ರಯತ್ನ ಪಡಬೇಕೋ ನಾನು ಮಾಡ್ತೀನಿ. ಬಟ್ ರಿಸಲ್ಟು ನನ್ನ ಪರವಾಗಿ ಬರುತ್ತೆ. ರೇ ಎಳ್ಕೊಂಬನ್ರಿ ಇವನನ್ನ.
ಎಷ್ಟು ಕೊಬ್ಬಿರ್ಬೇಕು ಅವಳಿಗೆ. ಪಂಡಿತರ ಮುಖಾಂತರ ನಾನು ಎಲ್ಲಾನು ಮಾಡಿಸ್ತೀನಿ ಅಂತ ಹೇಳಿದ್ರು ನನ್ ಮಗನ್ನ ಕಟ್ಕಟ್ಟಲ್ಲಿ ನಿಲ್ಸಕ್ ಹೋಗಿದ್ದಾಳೆ. ಅವನ್ಗೆ ಅವಮಾನ ಮಾಡ್ಬೇಕು ಅಂತಾನೆ ಕಾಯ್ತಾ ಇರ್ತಾಳೆ.
ನೋಡ್ ರಾಜೇಶ್ವರಿ, ನಿನಗೆ ನಿನ್ನ ಮಗನ ಮೇಲೆ ಎಷ್ಟು ಪ್ರೀತಿ ಮಮಕಾರ ಇದೆಯೋ ಅವಳಿಗೂ ಅಷ್ಟೇ ಇದೆ. ನೀನು ಒಂದು ಅರ್ಥ ಮಾಡ್ಕೋ, ನಿನ್ನ ಮುಖಾಂತರ ಮಗ ಮನೆಗೆ ಬಂದ್ರು, ಊರ್ಮಿಳಾ ಮುಖಾಂತರ ಮನೆಗೆ ಬಂದ್ರು ಮಗ ಮನೆಗೆ ಬಂದಾಗಲ್ವೇ ಅರ್ಥ? ಯಾಕೆಷ್ಟು ದ್ವೇಷ ಸಾಧಿಸ್ತೀಯ ಆ ಊರ್ಮಿಳಾ ಮೇಲೆ?
ನಾನೇನು ದ್ವೇಷ ಸಾಧಿಸ್ತಾ ಇಲ್ಲ, ಮುಂದೆ ಆಗೋದನ್ನ ಹೇಳ್ತಾ ಇದ್ದೀನಿ.
ಅಮ್ಮ, ಈ ವಿಚಾರನ ಇಲ್ಲಿಗೆ ಬಿಟ್ಬಿಡು. ನೋಡು, ಕೋರ್ಟ್ಗೆ ಕೇಸ್ ಹೋಗಾಗಿದೆ. ಹೀಗಿರ್ಬೇಕಾದ್ರೆ ಕಟಕಟಲ್ಲಿ ತಮ್ಮನ್ನ ನಿಲ್ಸೇ ನಿಲ್ಸ್ತಾರೆ. ಅದನ್ನ ನನ್ನಿಂದ ನಿನ್ನಿಂದ ತಪ್ಸೋದಕ್ಕಾಗಲ್ಲಮ್ಮ.
ಪಂಡಿತರ ಮಾತನ್ನ ಕೇಳಿದ್ರೆ ತಪ್ಪಿಸ್ಬೋದಾಗಿತ್ತಲ್ಲ.
ಏನ್ ರಾಜೇಶ್ವರಿ ನೀನು, ಕೇಸು ಕೋರ್ಟ್ಗೆ ಹೋದ್ಮೇಲೆ ಪಂಡಿತರಿಂದ ಸಾಮ್ರಾಟ್ ಕಟ್ಕಟೆಯಲ್ಲಿ ನಿಲ್ಲೋದನ್ನ ತಪ್ಸಕ್ಕಾಗತ್ತಾ? ನೋಡು, ಒಂದು ಅರ್ಥ ಮಾಡ್ಕೋ, ಪಂಡಿತರು ದೇವರಲ್ಲ, ಅವರು ದಾರಿ ತೋರಿಸೋ ಗುರುಗಳು ಅಷ್ಟೇ. ನಿನಗೆ ನಮ್ಮ ಯಾವ ಮಾತು ಅರ್ಥ ಆಗಲ್ಲ, ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಮಾತಾಡು.
ಮೊದಲನೇದಾಗಿ ನಿಮ್ಮ ಮಗನನ್ನ ಕೋರ್ಟ್ ಮೆಟ್ಲು ಹತ್ತಕ್ಕೆ ಬಿಡಬಾರ್ದು ಅಂತ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಅವನು ಹಸೆಮಣೆ ಹತ್ತಬೇಕೇ ವಿನಃ ಕೋರ್ಟ್ ಮೆಟ್ಟಲು ಹತ್ತಬಾರ್ದಿತ್ತು. ಆದರೆ ನೀವು ನಿಮ್ಮ ಮಗನಿಗೆ ಮದುವೆ ಮಾಡೋದನ್ನು ಬಿಟ್ಟು ಮಿಕ್ಕಿದ ಎಲ್ಲ ಕೆಲಸನೂ ಮಾಡಿಬಿಟ್ರಿ. ಈಗೇನು ಮಾಡೋದಕ್ಕೆ ಸಾಧ್ಯ ಇಲ್ಲಮ್ಮ.
ಅಲ್ಲ ಪಂಡಿತ್ರೆ, ನನ್ನ ಮಗನಿಗೆ ಶಿಕ್ಷೆ ಆದ್ರೆ?
ಅದನ್ನು ನಾನು ಹೇಳೋದಕ್ಕಾಗಲ್ಲಮ್ಮ. ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ಎಲ್ಲ ಸಮಸ್ಯೆಗಳಿಂದ ತಪ್ಪಿಸ್ಕೋಬೋದಿತ್ತು. ಆದರೆ ಈಗ ಅವನ ಭವಿಷ್ಯ ನಿನ್ನ ಸೊಸೆ Urmila ಕೈಯಲ್ಲಿದೆ. ಅವಳೇ ಅವನನ್ನು ಕಾಪಾಡ್ಕೋಬೇಕು, ಅವನನ್ನು ಉದ್ಧಾರ ಮಾಡಬೇಕು.
ಅಂದ್ರೆ ಅವಳ ಮುಖಾಂತರ ನನ್ನ ಮಗ ಮನೆಗೆ ಬರಬಹುದಾ?
ದೈವಿಚ್ಛೆ, ಅದನ್ನು ನಾನು ನಿರ್ಧಾರ ಮಾಡೋದಕ್ಕಾಗಲ್ಲ. ಆದರೆ ಒಳ್ಳೇದಂತೂ ಆಗುತ್ತೆ ಅನ್ನೋದು ನನ್ನ ಭಾವನೆ. ನೀವು ಜಾಗ್ರತೆಯಿಂದ ಇರಿ, ಸಾಧ್ಯವಾದಷ್ಟು ನನ್ನ ಮಾತನ್ನ ಅನುಸರಿಸಿ. ಭವಿಷ್ಯದಲ್ಲಿ ಒಳ್ಳೇದಾಗತ್ತೆ. ಇಲ್ಲದೆ ಹೋದರೆ ಮತ್ತದೇ ಸಮಸ್ಯೆ ಸಿಲುಕಿ ಒದ್ದಾಡಬೇಕಾಗತ್ತೆ. ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ನಾನು ಮತ್ತೆ ಸಿಗ್ತೀನಿ. ಹರಿ ಓಂ.
ಪಂಡಿತ್ರೆ ಪಂಡಿತ್ರೆ, ನನಗೆ ಯಾಕೆ ಹೀಗಾಗ್ತಿದೆ? ನಾನು ಎಚ್ಚರ ತಪ್ಪಿದ್ದಾದ್ರೂ ಎಲ್ಲಿ?
ಎಲ್ಲಮ್ಮ, ಚೆನ್ನನ ಹೆಂಡತಿ ಇನ್ನೂ ಬರಲೇ ಇಲ್ವಲ್ಲ?
ಅಪ್ಪ, ಅವ್ರು ಶಿವಪುರದಿಂದ ಬರ್ಬೇಕಲ್ವಾ? ತುಂಬಾ ದೂರದಿಂದ ಬರಬೇಕು, ಪ್ರೈವೇಟ್ ಬಸ್ ಬೇರೆ. ಬರೋ ಸಮಯದಲ್ಲಿ ಸ್ವಲ್ಪ ಆಚೆ ಈಚೆ ಆಗುತ್ತಾ, ಬಂದೇ ಬರ್ತಾರೆ, ಯೋಚನೆ ಮಾಡ್ಬೇಡ.
ಬಂದೇ ಬರ್ತಾರಲ್ವಾ?
ಅಪ್ಪ, ನಾನು ಅವ್ರ ಹತ್ರ ಮಾತಾಡುವಾಗ ನೀವು ಅಲ್ಲೇ ಇದ್ರಲ್ವಾ, ಬರ್ತಾರೆ, ಟೆನ್ಷನ್ ಮಾಡ್ಕೋಬೇಡ.
Case number six bar twenty twenty four.
Proceed.
Your honour, Channarajanna ಅವರ ಕೊಲೆ ಕೇಸ್ನಲ್ಲಿ ಅಪರಾಧಿಯಾಗಿ ಅರೆಸ್ಟ್ ಆಗಿರೋ ಸಾಮ್ರಾಟ್ರವರನ್ನ ಕಟಕಟೆಗೆ ಕರೆಸ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸ್ತೀನಿ.
ಅಪರಾಧಿನ ಕಟಕಟೆ ಕರ್ಕೊಂಬ ನಿಲ್ಲಿಸಿ. ಹೇಳಿ ಮಿಸ್ಟರ್ ಸಾಮ್ರಾಟ್, ಚೆನ್ನರಾಜಣ್ಣನ ಕೊಲೆನ ನೀವು ಮಾಡಿದ್ದೀರಾ?
ಇಲ್ಲ ಮಹಾಸ್ವಾಮಿ, ನನಗೂ ಈ ಕೊಲೆಗೂ ಯಾವ ಸಂಬಂಧನೂ ಇಲ್ಲ,
ಇದು ನಿಮ್ಮ ಹೇಳಿಕೆ ಅಷ್ಟೇ. ನಿಮ್ಮ ಪರವಾಗಿ ವಾದ ಮಾಡೋಕ್ಕೆ ಯಾರಿದ್ದಾರೆ?
ಯಾವ ಲಾಯರು ಇಲ್ಲ ಮಹಾಸ್ವಾಮಿ.
ಯಾರಿಲ್ಲ ಅಂದ್ರೆ ಈ ವ್ಯಕ್ತಿ ಚರಿತ್ರೆ ಅಷ್ಟಿದೆ your honour. ಸದಾ ಜಗಳ ಮಾಡೋದು, ರೌಡಿ ರೀತಿಲಿ ಅಮಾಯಕರನ್ನ ಹೆದರ್ಸೋದು, ಬೆದರ್ಸೋದು. ನೋಡಿ, ಇಂಥ ಇಂಥ ಕೆಲಸನೇ ಸ್ವಾಮಿ ಇವನು ಮಾಡೋದು.
ಮಿಸ್ಟರ್ ರಾಮರಾವ್, ಕೊಲೆಯಾಗಿರೋ ಚೆನ್ನರಾಜಣ್ಣನ ಕಡೆಯವರ ಹೇಳಿಕೆ ಕೋರ್ಟ್ಗೆ ಅವಶ್ಯಕವಾಗಿದೆ. ಅವ್ರ ಮನೆಯಿಂದ ಯಾರು ಬಂದಿದ್ದಾರಾ?
ಇಲ್ಲ ಮಹಾಸ್ವಾಮಿ, ಇನ್ನೂ ಯಾರು ಬಂದಿಲ್ಲ. ಅವ್ರ ಮನೆಯವರೆಗೆ ಸಾಮ್ರಾಟ್ಗೆ ಶಿಕ್ಷೆ ಆಗೋದಷ್ಟೇ ಅವರ ಉದ್ದೇಶ. ಹೀಗಿರೋದ್ರಿಂದ ಅವರ ಉಪಸ್ಥಿತಿ ಇಲ್ಲಿಲ್ಲ.
ಮಹಾಸ್ವಾಮಿಗಳೇ, ತಮ್ಮಲ್ಲಿ ಒಂದು ಮನವಿ ಇದೆ.
ನೀವು ಏನೇ ಹೇಳೋದಿದ್ರು ಕಟ್ಕಟ್ಟಿಲಿ ಬಂದು ಹೇಳಿ.
ಮಹಾಸ್ವಾಮಿಗಳೇ, ನಾನು ಸಾಮ್ರಾಟ್ ಅವ್ರ ಶ್ರೀಮತಿ. ವಿಷಯ ಏನು ಅಂತಂದ್ರೆ, ಚಂದ್ರಾಜಣ್ಣ ಅವ್ರ ಹೆಂಡತಿ ಊರಿಂದ ಹೊರಟಿದ್ದಾರೆ, ಇನ್ನೇನ್ ಬಂದ್ಬಿಡ್ತಾರೆ ಮಹಾಸ್ವಾಮಿಗಳೇ. ತಾವು ದಯವಿಟ್ಟು ಅವ್ರ ಮಾತುಗಳನ್ನ ಆಲಿಸ್ಬೇಕು.
ನೋಡಮ್ಮ, ಇದು ಕೋರ್ಟು, ಸಿನಿಮಾ ಹಾಲೋ ಹೋಟೆಲ್ಲೋ ಅಲ್ಲ ಇಷ್ಟ ಬಂದಾಗ ಬರೋದಕ್ಕೆ. ನಿಮಗೆ ಎರಡು ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಹೇಳಿ.
ಸರಿ ಮಹಾಸ್ವಾಮಿಗಳೇ.
ಒಂದು ನಿಮಿಷ. ಅವರು ಬರೋದ್ರಿಂದ ನಿಮಗಾಗುವ ಉಪಯೋಗ ಏನು?
ಮಹಾಸ್ವಾಮಿ, ಅವರು ಈ ಕೇಸ್ನ ವಾಪಸ್ ತಗೊಳ್ಳೋ ಚಾನ್ಸಸ್ ಇದೆ.
ಸರಿ, ಬೇಗ ಹೋಗಿ ಫೋನ್ ಮಾಡಿ ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಳ್ಳಿ.
ಸರಿ ಮಹಾಸ್ವಾಮಿಗಳೇ.
ಹಾ ಹೇಳಮ್ಮ Urmila.
ಹಲೋ ತಾತ, ಚೆನ್ನ ಅವ್ರ ಹೆಂಡತಿ ಅಲ್ಲಿಂದ ಹೊರಟಿದಾರಾ? ಕೋರ್ಟ್ ಸಮಯಕ್ಕೆ ಸರಿಯಾಗಿ ಬರ್ತೀನಿ ಅಂತ ಹೇಳಿದ್ರು. ಇಲ್ಲಿ ಜಡ್ಜ್ ಬೇರೆ ಅವರು ಬಂದಿದಾರ ಅಂತ ಕೇಳ್ತಾ ಇದಾರೆ.
ನಾನು ಅಜ್ಜಿನೂ ಅವ್ರ ಮನೆ ಹತ್ರನೇ ಬಂದಿದ್ದೀವಿ, ನೋಡ್ತೀವಮ್ಮ.
ಸರಿ, ಬೇಗ ನೋಡ್ಬಿಟ್ಟು ಹೇಳಿ.
ರೀ, ಮನೆ ಬೀಗ ಹಾಕಿದೆ.
ಅಂದ್ರೆ ರತ್ನ ಕೋರ್ಟ್ಗೆ ಹೋಗವಳೆ,
ತಾತ, ಅವ್ರು ಕೋರ್ಟಿಗೆ ಹೊರಟಿದಾರಾ?
ಮನೆ ಬೀಗ ಹಾಕಿದೆ ಅಂದ್ರೆ.
ಅವ್ರ ಕೋರ್ಟಿಗೆ ಹೋಗಿಲ್ಲ ಯಜಮಾನ್ರೆ.
ಏನಪ್ಪ ಹೇಳ್ತಿದ್ಯಾ ನೀನು?
ಬೆಳಗ್ಗೆ ಅಕ್ಕ ಊರ್ ಹೆಂಗಸ್ರ ಜೊತೆ ಮಾದಪ್ಪನ ಬೆಟ್ಟಕ್ಕೆ ಹೋದ್ರು.
ಏನು ಹೇಳ್ತಾ ಇದೀಯಾ?
ಸತ್ಯ ಹೇಳ್ತಿದ್ದೀನಿ ತಾತ, ನಾನೇ ಅಕ್ಕ ಖರ್ಚಿ ದುಡ್ಡು ಕೊಟ್ಟು ಬಸ್ ಹತ್ತಿಸಿ ಕಳ್ಸಿದ್ದೀನಿ.
ನನ್ಗೆಲ್ಲ ಕೇಳಿಸ್ತು ತಾತ. ಅವರು ಕೋರ್ಟಿಗೆ ಬರ್ದೆ ದೇವಸ್ಥಾನಕ್ಕೆ ಹೋಗಿದಾರಲ್ವಾ?
ನೋಡಮ್ಮ, ನಾವೆಷ್ಟೆಲ್ಲ ಹೇಳಿದ್ರು ಇಂಥ ಕೆಲಸ ಮಾಡ್ಬಿಟ್ಟಿದ್ದಾಳೆ.
ಹಣೆ ಬರ ಸರಿ ಇಲ್ಲ ಅಂತಂದ್ರೆ ಹುಲ್ಲು ಹಾವಾಗುತ್ತಂತೆ. ಈಗ ಅದೇ ರೀತಿ ಆಗಿದೆ ಬಿಡಿ. ಯಾರೋ ಆಡ್ತಾ ಇರೋ ಆಟಕ್ಕೆ ಎಲ್ರೂ ದಾಳ ಆಗ್ತಾ ಇದ್ದಾರೆ. ಪರವಾಗಿಲ್ಲ ತಾತ, ಈ ಸವಾಲ್ನ ನಾನು ಫೇಸ್ ಮಾಡ್ತೀನಿ.
ಏನ್ರಿ ಹೀಗಾಗೋಯ್ತಲ್ಲ?
ಏನ್ ಮಾಡೋದು, ಒಳ್ಳೆಯವ್ರಿಗೆ ಇದು ಕಾಲ ಅಲ್ಲ.
Your honour, ಸಾಮ್ರಾಟ್ ಅಪರಾಧಿ ಅನ್ನೋದು ಹೆಜ್ಜೆ ಹೆಜ್ಜೆಗೂ ಗೊತ್ತಾಗ್ತಿದೆ. ಇಂಥ ಅಪರಾಧಿ ಕಾರಣಕ್ಕೆ ನಾವು ಕೋರ್ಟ್ ಸಮಯವನ್ನ ಹಾಳು ಮಾಡ್ತಾ ಇರೋದು ತಪ್ಪು ಅನ್ನೋದು ನನ್ನ ಭಾವನೆ.
ರೀ ರಾಮರಾವ್ ಅವರೇ, ನೀವು ಕೂಡ ನಿಮ್ಮ ಹಿಂದಿನ ಕೇಸ್ಗಳನ್ನು ವಾದ ಮಾಡುವಾಗ ಕೋರ್ಟಿನ ಸಮಯವನ್ನು ಹಾಳು ಮಾಡಿದ್ದೀರಾ. ಸ್ವಲ್ಪ ತಾಳ್ಮೆಯಿಂದ ಇರ್ರಿ.
ಕ್ಷಮೆ ಇರಲಿ ಮಹಾಸ್ವಾಮಿ, ಅವ್ರು ಕೋರ್ಟಿಗೆ ಬರ್ತಾ ಇಲ್ಲ.
Your honour, ಯಾರೇ ಆದರೂ ತನ್ನ ಗಂಡನ್ನ ಕೊಲೆ ಮಾಡೋದನ್ನ ಬಚಾವ್ ಮಾಡೋದಕ್ಕೆ ನೋಡ್ತಾರ ಹೇಳಿ? ಈ ಸಾಮ್ರಾಟ್ಗೋಸ್ಕರ ನಾವು ಯಾರಿಗೂ ಯಾವ ಸಾಕ್ಷಿಗೂ ಕಾಯೋದ್ರಲ್ಲಿ ಅರ್ಥನೇ ಇಲ್ಲ. ನೇರವಾಗಿ ಇವರಿಗೆ ಶಿಕ್ಷೆ ನೀಡೋದೇ ಒಳ್ಳೇದು ಅನ್ನೋದು ನನ್ನ ಭಾವನೆ.